ನಮಸ್ಕಾರ ಎಲ್ಲರಿಗೂ. ನಾನು ವಿಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ನಾನು ಕಾಯಿ ಒಬ್ಬಿಟ್ಟು ಮಾಡ್ತಾಯಿದ್ದೀನಿ. ಲಕ್ಷ್ಮೀ ಪೂಜೆಗೆ ಕಾಯಿ ಮಡಗಿದ್ನಲ್ಲ ಕಳ್ಸೋಕ್ಕೆ, ಅದು ಮಾಡಿರಲಿಲ್ಲ. ಗೌರಿ ಹಬ್ಬ ಆದ ಬೆಳಗ್ಗೆ ಮಾಡೋದ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಒಂದು ತೆಂಗಿನಕಾಯಿ ದಪ್ಪದು 50 ರೂಪಾಯಿದು, ಒಂದು ಮುದ್ದೆ ಬೆಲ್ಲ ಕಾಲು KG ಮೇಲೆ 100 ಗ್ರಾಮ್ ಐತೆ ಮುದ್ದೆ ಬೆಲ್ಲ, ಏಲಕ್ಕಿ ಕಾಯಿ ಇದನ್ನು ಆಡ್ಸೋಕ್ಕಾಗ್ತೀನಿ. ಮೈದಾ ಹಿಟ್ಟು ಒಂದು ಬಟ್ಲು ತುಂಬ ಐತೆ, ಅರ್ಧ KG ಮೈದಾ ಹಿಟ್ಟು, ಚಿರೋಟಿ ರವೆ ಒಂದು ಕಪ್ಪು, ಅದನ್ನು ಹುರ್ಕೊಬೇಕು ಒಂದು ಸ್ವಲ್ಪ, ಕಡಲೆ ಒಂದು ಕಪ್ಪು ಪುಡಿ ಮಾಡ್ಕೊತೀನಿ. ಎಣ್ಣೆ ಹಾಕಿ ಕಲಸೋಕ್ಕೆ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕ್ತೀನಿ. ಕಲಸುವಾಗ ಹೂರ್ಣ ಕಲಿಸ್ಬಿಟ್ಟು ಇಟ್ಬಿಟ್ಟು ಇವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಗಂಟ ನಿಮಗೆ ಆಮೇಲೆ ತೋರಿಸ್ತೀನಿ ಮಾಡುವಾಗ. ಒಂದು ಕಪ್ಪು, 2 ಕಪ್ ನೀರು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಹಾಕೊಂಡು ಕಲಸಿ ನೀವು ಎಣ್ಣೆ ಜೊತೆಗೆ. ಒಂಚೂರು ಉಪ್ಪಿನ ಪುಡಿ ಹಾಕಿದ್ದೀನಿ ಅಷ್ಟೇ, ತೋರಿಸ್ತೀನಿ.
ನೀರು.
ಇನ್ನೊಂದು ಸ್ವಲ್ಪ ನೀರು ಬೇಕಾಗಿತ್ತು, ಹಾಕಿದ್ದೀನಿ. ಹಾಕು ಇನ್ನೊಂಚೂರು.
ಕಲಿಸ್ಬಾರ್ದು.
ನೋಡಿ ಆಗಿದೆ, ಕಲಸಿಟ್ಟಿದ್ದೀನಿ. ಸ್ವಲ್ಪ ಬನ್ನಿ ಬರಲಿ ಇದು. ಸ್ವಲ್ಪ ಹುರ್ಕೋಬೇಕು, ಹಸಸಿ ಹೊಡಿತದೆ ಇಲ್ಲಾಂದರೆ. ಚಿರೋಟಿ ರವೆನ ತೋರಿಸಿದ್ನಲ್ಲ ಒಂದು ಕಪ್ಪು ರವೆ ಯಾಕೆ ಹಾಕೋದಂದರೆ, ಕಾಯಿ ಆಡಿಸ್ಬಿಟ್ಟು ಪಾಕ ತೆಗಿತೀವಲ್ಲ, ಹುರಿಯುವಾಗ ಕೈ ಅಂಟಲ್ಲ ಅಂದ್ಬಿಟ್ಟು ಹಾಕೋದು. ಕಡಲೆ ಪುಡಿ ಮಾಡ್ಕೊಂಡು ಅದು ನೀರು ಸುಂಡಬೇಕು ಪಾತ್ರೆಯಲ್ಲಿ. ಸುಂಡಿದೆ ನೋಡಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು.
ಸಾಕು, ಎಷ್ಟು ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು, ಹಸಸಿ ವಾಸನೆ ಹೋಯ್ತದೆ. ಆಗಿದೆ ನೋಡಿ. ಈ ಕಾಯಿ ಹಾಕ್ತಾಯಿದ್ದೀನಿ ನೋಡಿ, ರುಬ್ಕೊಬೇಕು ಇದನ್ನ ಚಿಕ್ಕ ಜಾಡಲ್ಲಿ ನೋಡಿ, ಕರಗಬೇಕು ಇದನ್ನ. ಅದು ಕರ್ಗವ್ರಿಗೇನು ತಳ ಹಿಡಿಯಲ್ಲ, ಅದು ಚೆನ್ನಾಗಿ ಸುಂಡಬೇಕು. ಪಾಕ ಗಮ್ಮಂತ ಬಂದ ಮೇಲೆ ಇದು ಚಿರೋಟಿ ರವೆ ಮಾಡ್ಕೊಂಡಿದ್ದೀನಲ್ಲ, ಹುರಿದು ಇಟ್ಕೊಂಡಿದ್ದೀನಿ, ಕಡಲೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಆಮೇಲೆ ಹಾಕ್ಬೇಕು. ಇವಾಗಲೇ ಹಾಕ್ಬಿಟ್ರೆ ಒಂದೆರಡು ದಿವಸ ಇಟ್ಕೊಳ್ಳೋಂಗಿಲ್ಲ, ಹುಳಿ ಬಂದ್ಬಿಡ್ತದೆ. ಪಾಕ ಬಂದಿದೆ ಇದು ಚೆನ್ನಾಗಿ. ಇದಕ್ಕೊಂದು ಸ್ವಲ್ಪ ಕಮ್ಮಿ ಉರಿ ಕೊಟ್ಕೊಳ್ಳಿ. ಸ್ವಲ್ಪ ಚಿರೋಟಿ ರವೆ, ಸ್ವಲ್ಪ ಕಡಲೆ ಹಿಟ್ಟು ನೋಡಿ, ಆ ಥರ ಹುರಿಬೇಕು. ಒಂದು 20 ನಿಮಿಷ ಆರಲಿ, ಗಟ್ಟಿ ಬರ್ತದೆ. ಇನ್ನೊಂದು ಸ್ವಲ್ಪ ಸ್ಟವ್ ಮೇಲೆ ಇಡೋದ. ಇದನ್ನು ಬಾಕ್ಸ್ಗೆ ಹಾಕಿ ಆರಿದ ಮೇಲೆ ತುಂಬಿಟ್ಕೊಂಬಿಟ್ರೆ ನಿಮ್ಗೆ ಯಾವಾಗ ಫ್ರೀ ಇರ್ತದೆ ಆವಾಗ ತಟ್ಕೊಂಡು ತಿನ್ಬೋದು. ಮೈದಾ ಹಿಟ್ಟು ಕಲಸಿಟ್ಟು ನೋಡಿ ಆಗಿದೆ. ತೋರಿಸ್ತೀನಿ ರೀ, ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ತೋರಿಸ್ತೀನಿ. ಗಂಟಲ್ಲ ಪಾಕ ಚೆನ್ನಾಗಿ ಬಂದಿದೆ. ಇಲ್ಲಿ ಮೈದಾ ಹಿಟ್ಟು ಈ ಸೈಜ್ ತಗೊಂಡಿದ್ದೀನಿ, ಈ ಸೈಜ್ ತಗೊಂಡಿದ್ದೀನಿ ಮೈದಾ ಹಿಟ್ಟು. ಇಲ್ಲಿ ನೋಡಿ ಎಷ್ಟಪ್ಪ ಊರು. ಅದು ತಳೆ ಆಯಿತು, ಹುರ್ಕೋಬೇಕಾಯ್ತು. ನೋಡಿ ಕಾಯಿ ಒಬ್ಬಿಟ್ಟು ಇಷ್ಟು ಚೆನ್ನಾಗಿ ಮಾಡಿದ್ರೆ ಹಿಂಗೆ ಬರ್ತದೆ, ಚೆನ್ನಾಗಿ ಬರ್ತದೆ. ಕಲ್ಲು ಕಾಯಕ್ಕೆ ಇಟ್ಟಿದ್ದೀನಿ, ಕಾಯಿ ಗಂಟ ತಟ್ಕೊಂಡು ನೋಡಿ. ಕಲ್ಲು ಕಾದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ.
ಬೇಯಬೇಕು. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಬೇಯಬೇಕು. ಸೈಡ್ ಬೆಂದಿದೆ. ಇನ್ನು ಬೆಂದಿಲ್ಲ. ನೋಡಿ, ಬೆಂದಿದೆ. ನೋಡಿ, ಬೆಂದಿದೆ. ನೋಡಿ, ಬೆಂದಿದೆ. ಈ ಥರ ಬೇಯಬೇಕು ಎರಡು ಕಡೆನೂ. ನೋಡಿ ನೋಡಿ, ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಕಾಯಿ ಒಬ್ಬಿಟ್ಟು ರೆಡಿಯಾಗಿದೆ. ಫಸ್ಟ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೌರಿ ಹಬ್ಬಕ್ಕೆ ಮಾಡೋಕ್ಕಾಗಲಿಲ್ಲ, ನನ್ನ ಮಗ ತಿನ್ನಲ್ಲ ಅಂತ ಇವತ್ತು ಕಾಯಿ ಒಬ್ಬಿಟ್ಟು ಮಾಡಿದ್ದೀನಿ ನಮ್ಮ ಮಗನಿಗೋಸ್ಕರ. ನೀವು ಮಾಡಿ ನಿಮ್ಮ ಮಕ್ಳಿಗೆ ಕೊಡಿ.